بےکو یا یا بےکو حاضرہ میں بےکو یہ کہ بےکو حاضرہ میں بےکو یہ کہ بےکو حاضرہ میں بےکو یہ کہ بےکو دکھارا دکھارا دیدے گے دکھارا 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 دیدے گے دکھارا دکھارا دیدے گے دکھارا دکھارا بڑے ویراونی سنسر کے دکھارا జెపి సర్కార మోదీజెపి సంసదనికి ¡Ay, ನಮ್ಮ ಕೇಂದ್ರ ಸರ್ಕಾರ ಜೊತೆ ನಾವೆಲ್ಲರೂ ಸಹ ಭಾರತೀಯರಾಗಿ ಕಾಂಗ್ರೆಸ್ ಪಕ್ಷ ನಮ್ಮ ದೇಶದ ಸೈನಿಕರಿಗೆ ನಾವು ಜೊತೆ ಇದೆ ಜೊತೆ ಇದ್ದೀವಿ ಅಂತ ನಾವು ಇಲ್ಲಿ ನಾವು ತಿರಂಗ ಯಾತ್ರೆ ಸಹ ಮಾಡಿದ್ವಿ ನಾವು ಆದರೆ ನಿನ್ನೆ ಏನಾಯಿತು ಅಂತ ನಾವು ಎಲ್ಲರೂ ಸಹ ನಾವು ನೋಡಿದ್ದೀವಿ ಇಂಡೋರಲ್ಲಿ ಒಬ್ಬ ಮಧ್ಯಪ್ರದೇಶದ ಒಬ್ಬ ಮಂತ್ರಿ ವಿಜಯ್ ಶಾಂತ ಅವ್ರ ಹೆಸರು ಅವ್ರ ಭಾಷಣದಲ್ಲಿ ಏನು ಹೇಳ್ತಾರೆ ಅಂದರೆ ನಮ್ಮ ಈ ಆಪ್ರೇಷನ್ ಸಿಂಧೂರಲ್ಲಿ ಈ ಭಯೋತ್ಪಾದ ಪಾಕಿಸ್ತಾನ ಅವರ ಭಯೋತ್ಪಾದಕರ ಸಹೋದರಿ ಸಿಸ್ಟರ್ ಯಾರು ಅಂದರೆ ಸೋಫಿಯಾ ಅವರು ಅಂತ ಹೇಳಿ ಅವ್ರಿಗೆ ಉತ್ತರ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಇದು ಒಬ್ಬ ಮಹಿಳೆಗೆ ಅವರು ಅಪಮಾನ ಮಾಡಿಲ್ಲ ನಮ್ಮ ಭಾಳ ಹೆಮ್ಮೆಯಿಂದ ನಾವೆಲ್ಲರೂ ಸಹ ಅವರಾಗಿರಲಿ ಮತ್ತು ಕರ್ನಲ್ ವಯೋಮಿಕ ಆಗಿರಲಿ ಕರ್ನಲ್ ಮತ್ತು ವಿಕ್ರಮ್ ವಿಕ್ರಮ್ ಮಿಸ್ರಿ ಆಗಿರಲಿ ಮತ್ತು ಇವರು ನಮ್ಮ ಕರ್ನಲ್ ಸೋಫಿಯಾ ಖುಲೇಶಿ ಅವರು ಭಾಳ ಹೆಮ್ಮೆಯಿಂದ ನಾವೆಲ್ಲರೂ ಸಹ ಅವ್ರ ಫೋಟೋಗಳನ್ನ ವಿಡಿಯೋಗಳನ್ನ ನಾವು ಸಾಮಾಜಿಕ ಜಾಂತಲ್ದಲ್ಲಿ ನಾವು ಶೇರ್ ಮಾಡಿದ್ವಿ ಯಾಕಂದರೆ ಭಾಳ ಹೆಮ್ಮೆ ಆಯಿತು ನಮಗೆಲ್ರಿಗೂ ಅವರು ನಮ್ಮ ದೇಶದ ಅದು ವಿಶೇಷವಾಗಿ ನಮ್ಮ ಕರ್ನಾಟಕದ ಸೊಸೆ ಅವರು ಅವರೇ ಅಲ್ಲ ಮತ್ತು ಅವರು ತಂದೆ ಅವರ ಅಜ್ಜಿ ಸಹ ಕಿತ್ತೂರು ಅಣಿ ಚೆನ್ನಮ್ಮ ಜೊತೆ ಅವರು ಹೋರಾಟ ಮಾಡಿದ್ದಾರೆ ಅಂತ ಭಾಳ ಹೆಮ್ಮೆ ಆಗುತ್ತೆ ಯಾಕಂದರೆ ಅವರು ಸಹ ಹದಿನೈದು ವರ್ಷದಲ್ಲೇ ಅವರು ಆರ್ಮಿ ಸೇರಿಕೊಂಡು ನಮ್ಮ ದೇಶನ ಭಾಳ ಹೆಮ್ಮೆಯಿಂದ ಅವರು ನಮ್ಮ ದೇಶಕ್ಕೆ ಸೇವೆ ಮಾಡ್ತಿದ್ದಾರೆ ಈ ರೀತಿ ಅವರು ಹೇಳಿ ಅವರು ನಮ್ಮ ದೇಶಕ್ಕೇ ಅಲ್ಲ ಮಹಿಳೆಯರಿಗೂ ಸಹ ಅವರು ಅಪಮಾನ ಮಾಡಿದ್ದಾರೆ ಮತ್ತು ನಮ್ಮ ದೇಶದ ಸೈನಿಕರಿಗೆ ಮತ್ತು ನಮ್ಮ ದೇಶದ ಐಕ್ಯತೆಗೆ ಅವರು ಅಪಮಾನ ಮಾಡಿದ್ದಾರೆ ಮತ್ತು ನಿಜವಾಗ್ಲೂ ಈ ರೀತಿ ಮಾತಾಡೋದು ಅದು ಹೊಸದಲ್ಲ ಬಿ ಜೆ ಪಿ ಅವ್ರನ್ನ ಕಿಟ್ ಹಾಕಬೇಕು ಅವ್ರನ್ನ ರಾಜೀನಾಮೆ ಕೊಡಬೇಕು ಯಾಕಂದರೆ ಈಗ ಆಫ್ ಎಫ್ ಐ ಆರ್ ಆಗಲೇ ರಿಜಿಸ್ಟರ್ ಆಗಿದೆ ಇದು ಬಿ ಜೆ ಪಿ ಆರ್ ಎಸ್ ಎಸ್ ಇದು ಫಸ್ಟ್ ಟೈಮ್ ಅಲ್ಲ ಈ ರೀತಿ ಮಾಡ್ತಾ ಇರೋದು ಇತ್ತೀಚಿಗೂ ನಾವು ನಾವು ನೋಡಿದ್ದೀವಿ ಪೆಹಲ್ಗಾಮಲ್ಲಿ ಪಾಪ ಒಬ್ರು ನೇವಲ್ ಆಫೀಸರು ಅವರ ಹೆಂಡತಿ ಹಿಮಾಂಶಿ ಹಿಮಾಂಶಿ ನಾರ್ವಾಲ್ ಅವ್ರನ್ನ ಹೇಗೆ ಎಲ್ಲರೂ ಈ ಬಿ ಜೆ ಪಿ ಅವರು ಟ್ರೋಲ್ ಮಾಡ್ತಾರೆ ಅಂತ ನಾವೆಲ್ಲರೂ ಸಹ ನೋಡಿದ್ದೀವಿ ಆ ಮಹಿಳೆ ನಿಜವಾಗ್ಲೂ ಅದಾದ ಅದಾದಮೇಲೆ ಅವರು ದೇಶದ ಐಕ್ಯತೆ ಬಗ್ಗೆ ಮಾತಾಡ್ತಾರೆ ಆದರೆ ಅವ್ಳು ಸಹ ಬಿಟ್ಟಿಲ್ಲ ಈ ಬಿ ಜೆ ಪಿ ಆರ್ ಎಸ್ ಎಸ್ನ ಐ ಟಿ ಡ್ರೋನ್ಸು ಅದಾದಮೇಲೆ ಸೀಸ್ ಫೈರ್ನ ಡಿಕ್ಲೇರ್ ಮಾಡಿದಂಥ ವಿಕ್ರಮ್ ಮಿಸ್ರಿ ಅವ್ರನ್ನೂ ಸಹ ಟ್ರೋಲ್ ಮಾಡ್ತಾರೆ ಅವ್ರ ಮಗಳನ್ನ ಬಗ್ಗೆ ಸಹ ಮಾತಾಡ್ತಾರೆ ಅದಾದಮೇಲೆ ಈಗ ನಮ್ಮ ಕರ್ನಲ್ ಸೋಫಿಯಾ ಖುರೇಷಿ ಬಗ್ಗೆ ಸಹ ಮಾತಾಡ್ತಾರೆ ಇವರು ಸಾಮಾನ್ಯ ಒಬ್ಬ ಕಾರ್ಯಕರ್ತರಲ್ಲ ಒಬ್ಬ ಮಂತ್ರಿ ಮಧ್ಯಪ್ರದೇಶದ ಒಬ್ಬ ಮಂತ್ರಿ ಮ ಈ ರೀತಿ ಮಾತಾಡ್ತಾರೆ ಅಂದರೆ ನಿಜವಾಗ್ಲೂ ಅವರ ಮನಸ್ಸಲ್ಲಿ ಏನಿದೆ ಅಂತ ನಮಗೆಲ್ರಿಗೂ ಸಹ ಗೊತ್ತಾಗುತ್ತೆ ನಾವು ಇದು ನಮ್ಮ ದೇಶದ ಐಕ್ಯತೆ ಪ್ರಶ್ನೆ ಇದು ನಮ್ಮ ಮಹಿಳೆಯರ ಪ್ರಶ್ನೆ ಇದು ನಮ್ಮ ನಮ್ಮ ದೇಶದ ನಿಜವಾಗ್ಲೂ ನಮ್ಗೆ ಬಹಳ ಹೆಮ್ಮೆ ಆಗುತ್ತೆ ನಾವು ಎಲ್ಲರೂ ಸಹ ಒಟ್ಟಿಗೆ ನಿಂತಿದ್ದೀವಿ ಅಂತ ಸೈನಿಕರ ಪ್ರಶ್ನೆ ಇದು ಆರ್ಮಿ ಪ್ರಶ್ನೆ ಹಾಗಾಗಿ ಈ ರೀತಿ ಘಟನೆಗಳನ್ನ ನಿಲ್ಲಿಸ್ಬೇಕು ಅಂದರೆ ಇಂಥ ಮನಸ್ಥಿತಿ ಇರುವಂಥ ಮಂತ್ರಿಗಳನ್ನ ಇಮ್ಮಿಡಿಯೇಟಾಗಿ ಉಚ್ಚಾಟನೆ ಮಾಡಬೇಕು ಅವ್ರು ರೆಸಿಗ್ನೇಷನ್ ಕೊಡಲೇಬೇಕು ಅಂತ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅದನ್ನ ಖಂಡಿಸ್ತಾ ಇದ್ದೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ